ಏನ್ ನಮ್ಮ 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 ಮನೆ ಅಲ್ಲ, ಅದು ಗುರುವಿನ ಮನೆ, ದೇವರ ಮನೆ. ಏನ್ ನಾ ನಾ ಅನ್ನೋದು ಬ್ಯಾ- ಬ್ಯಾರೆ ರೀ, ನಮ್ಮ ಮನೆ ಅಲ್ಲ, ಗುರುವಿನ ಮನೆ, ಎಲ್ಲಾರ್ದು ಮನೆ ರೀ.
ಒಮ್ಮೆ ಸಡನ್ನಾಗಿ ಎಲ್ಲಿ ಹೊರಡ್ತಾ ಇದೀವಿ ನೋಡಿ. ಹುಕ್ಕೇರಿದಿಂದ ನಾವು ನಮ್ಮ ರಿಲೇಟಿವ್ಸ್ ಮನೆಗೆ ಪಾಂಡ್ರೆ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರು ಯಾವ ರೀತಿ ಮನೆ ಕಟ್ಟಿದಾರ, ಎಷ್ಟೇ ಪ್ಲ್ಯಾನಿಂಗ್ ಚೆನ್ನಾಗಿ ಮಾಡಿದಾರ, ಕಾಂಪ್ಲೆಕ್ಸ್ ಅದು ಮಾಡಿದಾರ. ನಮ್ಮವ್ರು ಇಷ್ಟು ಮುಂದೆ ಹೋಗ್ತಾ ಇದಾರೆ ಅಂದಮೇಲೆ ನಮಗೆ ಎಷ್ಟು ಹೆಮ್ಮೆ ಆಗ್ತದೆ.
ನೋಡಿ ಯಾವ ರೀತಿ ಸರ್ಪ್ರೈಸ್ ಮಾಡ್ತಾರೆ.
ನಮಸ್ಕಾರ. ಹ್ಮ್.
ನಮಸ್ತೆ. ಓಕೆ ಓಕೆ, ನಮಸ್ತೆ.
ಸೊ ಅವಾಗ ಬರಕ್ಕಾಗ್ಲಿಲ್ಲ, ಸ್ವಲ್ಪ ಬೆಂಗಳೂರು ಬೆಂಗಳೂರು ಹೋಗಿದ್ದೆ.
ಏನ್ ಭಾರಿ ಮಾಡ್ಬಿಟ್ಟಾರಲ್ಲ.
ಸೊ ಹಿಂಗಾಗಿ ಈಗ ಹೋಗ್ತಾ ಇತ್ತು, ಊರಿಗೆ ಹೋಗ್ತಾ ಇತ್ತು.
ಹಾ ಹಾ, ಊರಿಗೆ ಹೋಗ್ತಾ ಇದೀವಿ, ಭೇಟಿಯಾಗಿ ಹೋಗೋಣ ನಿಮಗಂತ ಹೇಳಿ.
ಮೊದಲು ಭೇಟಿ ಬಿಟ್ಟು ಹೋಗೋಣ ಅಂತ ಹೇಳಿ. ಡ್ಯೂಟಿ.
ಇದು ಐಡಿಯಾ ಮಸ್ತ್ ಮಾಡಿದಾರೆ ನೋಡ್ರಿ.
ಇದು ಒಂಬತ್ತು ನೂರು ಸ್ಕ್ವೇರ್ ಫುಟ್.
ಹ್ಮ್.
ಹಾಂ, ಫ್ಲೈಟ್.
ಹ್ಮ್ ರೈಟ್.
ಯಾರು ಇಲ್ಲಿಯವ್ರನ್ನ?
ನಿಮ್ಮ ಗುರುಜಿ ಅವ್ರದ್ದು ಇದೇ ಪೂಜೆ ಮಾಡ್ತೀರಲ್ಲ ನೀವು? ಹ್ಮ್. ಅಡುಗೆ ಮನೆ ಚೆನ್ನಾಗಾಗದ.
ನಮ್ಮ ಹೆಸರು ಸರ್.
ಕನ್ನಡ ಮಾತಾಡ್ತೀರ?
ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾಂ, ಮರಾಠಿನ ಮಾತಾಡ್ತೀರಿ?
ಹಾಂ, ಇಲ್ಲ, ಹಂಗೆ ಇಲ್ಲ.
ಹಾಂ, ಇವೆಲ್ಲ ಐಡಿಯಾಗಳು ಚಲೋ ಮಾಡಿ ಹಾಸಿಗೆ ಎಲ್ಲ ನಮ್ಗೆ ಇಟ್ಕೋಬಹುದೆಲ್ಲ ಒಳಗಡೆ. ಏನೇನು ಬರ್ತಾ ಬರ್ತಾ ಎಲ್ಲ ಭಾಳ ಚೇಂಜ್ ಸಲುವಾಗಿ ಅಂತ ಹೇಳಿ ಚಲೋ ಮಾಡ್ಯಾರ ನೋಡ್ರಿ ಈಗ. ಆರಾಮ. ಹಾಂ,
ಭಾಳ ಬರೋದಿಲ್ರಿ ಇದು ಮೇಂಟೆನೆನ್ಸ್ ಕೆಲಸ.
ಮೇಂಟೆನೆನ್ಸ್ ಭಾಳ ಇರ್ತದ್ರಿ.
ಅಂದ್ರೆ ಒಬ್ಬ ಅವ್ನು ಸಣ್ಣವಾದ್ರೆ ಒಬ್ಬ ದೊಡ್ಡವ.
ಆಯ್ ನೋಡಿ ಇದೆಲ್ಲ ಇಟ್ಕೊಂಡು.
ಗಿಟಾರ್ ಬರ್ತಾ?
ಹ್ಞೂ,
ಗಿಟಾರ್ ಬರ್ತಾ.
ಎಲ್ಲ ಇಟ್ಕೊಂಡಿದ್ದ ಅನಿಸ್ತದೆ. ಚಂದ ಮಾಡ್ಕೊಂಡ್ರಿ.
ಎಲ್ಲ ಸೇಮ್ ಮಾಡಿದ್ರೆ.
ಚಲೋ ಮಾಡಿದ್ರು.
ಪಿ ಒ ಪಿ ಇದೆ ಎಲ್ಲ, ಇಲ್ಲಿ ಮಿರರ್ದೆಲ್ಲ ಮಾಡ್ಕೊಂಡಿದ್ದಾರೆ.
ಅವಾಗಿನ ಕಾಲದಾಗ ಅವಾಗ ಅವಾಗ ದುಡ್ಡು ಕಡಿಮೆ, ಈಗ ದುಡ್ಡು ಅದು ಈಗ.
ಹಾ, ಈಗೆಲ್ಲ ಕಾಸ್ಟ್ಲಿ ರೀ ಈಗ.
ಅವಾಗ ನಾವು ಅವಾಗ ನಾವು ಎಷ್ಟಂದ್ರೆ ರೀ.
ಹ್ಮ್, ಚಾ ಎಲೆ ಹಾಕಿ ಮಸ್ತ್ ಮಾಡ್ಯಾರ ಚಾ.
ಚಾ ಮಸ್ತ್ ಮಾಡಿದ್ರು.
ಹ್ಮ್, ಚಾದ ಎಲೆ ಹಾಕ್ಯಾರ ಅವರು, ಚಲೋ ಮಾಡ್ಯಾರ.
ಇದಂತ.
ನಮಸ್ತೆ ರೀ, ಆರಾಮಿದ್ದೀರಿ? ಹಾಂ ಹಾಂ,
ಆರಾಮಿದ್ರಿ?
ಚೆನ್ನಾಗೈತ್ರಿ ಭೇಟಿಯಾಗಿ ನಿಮಗೂ ರೀ. ನಾನು ಆಶೀರ್ವಾದ ತಗೋತೀನಿ ಬರ್ರಿ.
ಮಂದಿರ ಅಂತ ಹೇಳಿ ಮಂದಿರ ಅಂತ ಹೇಳಿ.
ಹಾ, ಇಲ್ಲ, ಬನ್ನಿ. ಮನೆ ಮಠ ಬಂದ ಭೇಟಿಯಾಗಿ ಕಾರ್ಡ್ ಕೊಟ್ಟು ಹೋಗಿದ್ರು.
ಹಾ ಹಾ ಹಾ
ನಾ ಬೆಂಗಳೂರಾಗಿದ್ದೆ ಅವಾಗ, ಸೊ ಹಂಗ ಬರಕ್ಕಾಗ್ಲಿಲ್ಲ. ಸೊ ಹಿಂಗ
ಚಲೋ ಆಯ್ತು ಭೇಟಿಯಾಗಿ. ಎಷ್ಟೊಂದು ಹೊಗಳ್ತಾ ಇದ್ದಾರೆ ನಿಮ್ಗ, ಎಲ್ಲ ಆಶೀರ್ವಾದ ನಿಮ್ದೇ ಹೇಳ್ತಾ ಇದ್ದಾರೆ
ಆಶೀರ್ವಾದ ಗುರುಗಳದ್ರಿ, ಗುರು ಗುರುಗಳ ಆಶೀರ್ವಾದ.
ರೀ. ಎಷ್ಟು ಖುಷಿ ಆಗ್ತದೆ ಹಿರಿಯರ ಜೊತೆ ಕುತ್ಕೊಳ್ಳೋದು.
ಅದೇ ಹಿರಿಯರ ಜೊತೆಗೆ.
ಅದೇ ಈಗಿನ ಕಾಲ ಒಳಗ ಅವ್ರಿಗೆ ನೋಡೋದೇ ಒಂದ್ ಭಾಗ್ಯ ನಮ್ದ.
ನಮ್ಮವರು ನಮ್ ನೋಡಿ ಟೊಪಿಗಳೆಲ್ಲ ಹಾಕೊಂಡ ಒಂದ್ ಸ್ವಲ್ಪ ಟಿವಿದ ಸೌಂಡ್ ಅದ ನೀವು ಅಂದ್.
ಹೌದೌದು.
ಹಾ ಹಾ ನಮಗ ಅವ್ರದ್ದು ಭಾಳ ಪರಿಚಯ ಇದೆ ರೀ.
ಹಾ, ಅದ ಪರ್ಸ
ಪರಿಚಯ ಯಾಕಂದ್ರೆ ಮನೆಯವರೆಲ್ಲ ಮತ್ತೆ.
ಅದ ಯಾಕಂದ್ರೆ
ಇವ ಇವ್ರ ಅವ್ರ ಇಬ್ಬರು ನಾ ನಾನ ಮುಂದೆ ಕೊಡಿ ಇವ್ ಪ್ರಕಾಶಿಗೆ
ಹಾ
ಹಾ
ಹಾ ಹಾ
ಒಂದು ಸಿಂಧೆ ಅಶೋಕಗ, ಒಂದು ಇಲ್ಲಿ ನಂದಗಡ್ಕ ನಮ್ಮ ಅಕ್ಕ ದೊಡ್ಡಾಕಿ ಆಕಿ.
ಹೌದೇನ್ರಿ?
ಹಾ
ಹಾ ಹಾ ಅಲ್ಲ, ಈ ಇಷ್ಟ ಅಪ್ಪ ಅವ್ರು ಇಷ್ಟ ಆಕ್ಟಿವ್ ಅದಾರ ಅಂದ್ಮೇಲೆ ನೀವು ಇಷ್ಟ ಆಕ್ಟಿವ್ ಅದೇರಿ.
ಮತ್ತೆ ಇವ್ರು
ಎಲ್ಲ ಇವ್ರ ಇವ್ರು ಇವ್ರು ಏನೂ ಅಲ್ಲ ಮಕ್ಕಳ
ಹಾ
ಎಂಬತ್ತು ವಯಸ್ಸು, ಎಂಬತ್ತೊಂದ್ರಿ ಈಗ.
ಮೊದಲನೇದವ್ರೆ. ಹಾ,
ಈಗ ಎಂಬತ್ತೊಂದ್ರಿ. ನಮ್ಮತ್ತೆ ನಮ್ಮತ್ತೆಯವರು ಹಿಂಗ ನಿಮ್ಮ ಹಂಗಾರಿ ಅವರು.
ಅವಾಗ ಮೊದಲೇ ಮಾಮ ಬಂದಿದ್ರಿ ಇಷ್ಟಿಲ್ಲ.
ಅಲ್ಲ ಅಲ್ಲ, ನಮಗ ಏನ್ ನಿಮ್ ತರ ಇರ್ಬೇಕಾದ್ರೆ ನಾವ್ ಏನ್ ಮಾಡೋದು ಸ್ವಲ್ಪ ಹೇಳ್ರಿ ನಮಗ.
ನಮಗೆಲ್ಲ ಐವತ್ತಕ್ಕೆ ಮುಗಿದು ಹೋಗಿದ್ವಿ.
ಎಲ್ಲಾರು ಆಶೀರ್ವಾದ, ಗುರುಗಳು ಆಶೀರ್ವಾದ, ಗುರುಗಳು ಸೇವೆ ಮಾಡ್ತಾನಲ್ರಿ ಅವ್ರ ಆಶೀರ್ವಾದ.
ಹಾ
ಇದೇ ಬಂದ್ರೆ ಬರ್ತಾ ಇಲ್ಲ ಮನ ಬಂದಿ ಒಂದು ಪುಣ್ಯ ನಾವು.
ಅಲ್ಲ ರೀ, ನಮ್ ನಮ್ ಭಾಗ್ಯ ಇದೆ ಅದ್ ನಿಮಗ್ ನೋಡೋದ.
ಚಲೋ ಆಯ್ತು.
ಈಗ ಬಂದು ಹೋಗ್ಯದ ಮತ್ ಬಂದ್ರಲ್ಲ ನೀವು
ಚಲೋ ಐತಿ. ಹಾ
ನಾ ಇಲ್ಲಿ ಊರಾಗ ಪೇಟೆದಾಗ ಇರುತ್ತೆ, ಬಾಡಿಗೆ
ಬರ್ತಾರೆ.
ಹ್ಮ್ ಹ್ಮ್ ದ್ರಾಕ್ಷಿ ತಗೊಂಬಂದ್ ನೋಡಿ ನಮಗ.
ಬಂದಿದ್ದು.
ಅವರು ಪಾಪ ಮೈ ತೊಗೊಂಡು ತೊಗೊಂಬಂದಾರ.
ಎಲ್ಲಿ ಇಲ್ರಿ, ಇಲ್ಲೇ ಹುಡುಗರು ಇವ್ರನ್ನ ಇವ್ರನ್ನ ತೊಗೊಂಬಂದೇನ್ರಿ.
ನಮ್ ಈಗ ಈಗ ನಮ್ಮ ಸಲುವಾಗಿ ತೆಗೆದುಕೊಟ್ರಿ ಅಂತಂದ್ರೆ ನಾವು ಹಾಕೋದು.
ಅಲ್ಲ ರೀ, ಇಲ್ಲೇ.
ಇಲ್ಲ, ಅಲ್ಲಿ ಯಾವ ಹುಡುಗರು ಇಲ್ರಿ, ಇವರ ಹುಡುಗರು ನಮಗೆ
ಇಲ್ಲ ಇಲ್ಲ, ಇಲ್ಲೇ.
ದೇವರ ಹುಡುಗ.
ಅದ್ ನಾವ್ ತಿನ್ನೋದಿತ್ತು.
ಮೊಮ್ಮಕ್ಕಳ ಹುಡುಗರು.
ಅದೇ ಅದೇ.
ನಮ್ಮ ಹಿರಿಯರಾದಂತ ಶ್ರೀ ಮಾ- ಮಾರುತಿ ಪಾಂಡ್ರೆ ಅವರ ಮಗ ಬಾಲಕೃಷ್ಣ ಪಾಂಡ್ರೆ ಅವರು ಒಂದು ಸುಂದರವಾದ ಮನೆಯನ್ನು ಕಟ್ಟಿದ್ದಾರೆ. ಆ ಮನೆಯ ಆಮಂತ್ರಣಕ್ಕೆ ಅವರು ನಮ್ಮ ಮನೆಗೆ ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹೋಗಿದ್ರು. ಸೊ ನಾನು ಅವಾಗ ಬೆಳಗಾವಿ ಇರ್ಲಿಲ್ಲ, ಬೆಂಗಳೂರಿಗೆ ಕೆಲಸ ಹೋಗಿದ್ದೆ, ಅವ್ರು ಬರ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಇವಾಗ ಸಂಜೆ ಕುರುಬಡಿಗೆ ಹೋಗುವಾಗ ಇವ್ರ ಮನೆಗೆ ಭೇಟಿ ಕೊಟ್ಟು ಹೋಗೋಣ ಅಂತ ಹೇಳಿ ಮನೆಗೆ ಭೇಟಿ ಕೊಟ್ಟಿದ್ವಿ. ಬಹಳ ಒಂದು ಅದ್ದೂರಿಯಾದ ಮನೆ ಕಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ, ಮೇನ್ ರೋಡ್ಗಿದೆ. ಸೊ ಈ ಮನೆ ಅವರಿಗೆ ಸಕಲ ಸೌಭಾಗ್ಯ ಹಾಗೂ ಆಯುರಾರೋಗ್ಯ ಕೊಡ್ಲಿ ಅಂತ ಹೇಳಿ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಸೊ ಮಹಾರಾಜರಲ್ಲಿ ಕೂಡ ಪ್ರಾರ್ಥನೆ ಮಾಡ್ತೀವಿ. ಸೊ ನಮ್ದು ಒಂದು ಸಣ್ಣ ಒಂದು ನೆನಪಿನ ಕಾಣಿಕೆ ನಾವು ಈ ಸಂದರ್ಭದಲ್ಲಿ ಅವರಿಗೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಸೊ ಇಬ್ರು ದಂಪತಿಯವರು ಇದನ್ನು ಓಪನ್ ಮಾಡಬೇಕು. ಕನ್ನಡ ಯಾರು ಓದ್ತಿರಲ್ಲ, ನಮ್ಮ ಅಂಕಲ್ ಕನ್ನಡ
ಹಾ. ಏ ಬರ್ತದೆ ಬರ್ತದೆ.
ಬರ್ತದಲ್ಲ, ಆಯ್ತಾಯ್ತು, ಆರಾಮ.
ಸೊ ಈ ಕನ್ನಡ ಇದು ಏನ್ ನಾವು ಏನ್ ಮಾಡಿದೀವಿ ಅಂತಂದ್ರೆ ಇದರಲ್ಲಿ
ಹ್ಮ್
ಹ್ಮ್
ಸೊ ಏನ್ ನೀವು ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದಿಲ್ಲ, ಈ ಆಮಂತ್ರಣ ಪತ್ರಿಕೆ ಕೂಡ ಇಲ್ಲೇ ಇದೆ.
ಹಾ.
ಹಾ
ಹ್ಮ್ ಹ್ಮ್ ಹ್ಮ್
ಸೊ ಈ ಆಮಂತ್ರಣ ಪತ್ರಿಕೆ ಕೂಡ ಇಲ್ಲೇ ಇದೆ.
ಹಾ
ಸೊ ಈ ಆಮಂತ್ರಣ ಪತ್ರಿಕೆ ಒಳಗೆ ಏನೇನಿದೆಲ್ಲ ಅಲ್ಲಿ ಇರುವಂತ ಎಲ್ಲ ಹೆಸರುಗಳನ್ನು ತಗೊಂಡು ಇದೊಂದು ನಾನು ಗ್ರೀಟಿಂಗ್ ತಯಾರು ಮಾಡಿದ್ದೀನಿ.
ಹ್ಮ್
ಓಕೆ, ಸೊ ಇದು ಯಾವತ್ತೂ ನಿಮ್ಮ ಮನೆಯೊಳಗೆ ಇರ್ತದ ಅಂತ ಹೇಳಿ ನಾವು ಆಸೆ ಪಡ್ತಾ ಇದ್ದೀವಿ.
ಇರ್ತದ.
ಇದ್ರಲ್ಲಿ ಏನು ಬರ್ದೀವಿ ಅಂತಂದ್ರೆ ನೋಡಿ, ನೀವು ಇದ್ರ ಪ್ರಕಾರ ನೀವು ಗಣೇಶನ ಫೋಟೋ ಹಾಕಿದ್ರಿ, ಆಮೇಲೆ ನಿಮ್ದು
ಹ್ಮ್
ಬಹುಶಃ.
ಬಾಬಾ ಮಹಾರಾಜ್ ಫೋಟೋ ಹಾಕಿದ್ರಿ.
ಹೌದು ಹೌದು, ಮಹಾರಾಜ.
ಶ್ರೀ ಗಜಾನನ್ ಪ್ರಸನ್ನ, ಶ್ರೀಮತಿ ಸೌ ಮಧು ಹಾಗೂ ಶ್ರೀ ಬಾಲಕೃಷ್ಣ ಪಾಂಡ್ರೆ ಆದರ್ಶ ದಂಪತಿಗಳಿಗೆ ಶ್ರೀ ಸದ್ಗುರು ಭಾವರಾಜ ನಿಲಯದ ವಾಸ್ತುಶಾಂತಿ ಹಾಗೂ ಗೃಹ ಪ್ರವೇಶದ ಸಮಾರಂಭದ ಶುಭ ಸಂದೇಶ. ಕರ್ನಾಟಕದ ಗಡಿನಾಡು ಗಂಡು ಮೆಟ್ಟಿನ ನೆಲ ನಮ್ಮ ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ತಾಲೂಕು ಕೇಂದ್ರ ಹುಕ್ಕೇರಿ ಪಟ್ಟಣದ ಲಕ್ಷ್ಮೀನಗರ್ ಬೈಪಾಸ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಿದ ತಮ್ಮ ಬಹು ನಿರೀಕ್ಷಿತ ಕನಸಿನ ಸೂರು ಶ್ರೀ ಸದ್ಗುರು ಭಾವರಾಜ ನಿಲಯದ ವಾಸ್ತುಶಾಂತಿ ಹಾಗೂ ಗೃಹ ಪ್ರವೇಶ ಇದೇ ಶಾಲಿವಾಹನ ಶಕೆ ಕ್ರೋಧಿನಾಮ ಸಂವತ್ಸರ ಮಾಘ ಮಾಸ ಶುಕ್ಲ ಪಕ್ಷ ದ್ವಿತೀಯ ತಿಥಿ ಶುಭ ಶುಕ್ರವಾರ ದಿನಾಂಕ ಸುಂದರವಾದ ಆಮಂತ್ರಣ ಪತ್ರಿಕೆ ನಮ್ಮ ಮನ ಮುಟ್ಟಿ ಹೃದಯ ತಟ್ಟಿದೆ.
ಸರಿ.
ಓಕೆ, ಇಲ್ಲ ಇಲ್ಲ, ಓದೋದು ಬೇಡ ನೀವು ಆಮೇಲೆ ನೀವು ಎಲ್ಲ ಓದ್ ನೋಡಿ.
ಇಲ್ಲ ಇಲ್ಲ, ಬೇಡ ಬೇಡ, ಟೈಮ್
ಅದೇ
ಹಾ, ಎಲ್ಲ ಓದ್ ನೋಡ್ರಿ.
ಟೈಮ್
ಆಮೇಲೆ ನಿಮ್ಮ ಮನ್ಸಿಗೆ ಬಂತಂದ್ರೆ ಆ, ಚೆನ್ನಾಗಿದೆ ಅಂತ ಹೇಳ್ಬೋದು.
ಏ ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿ ಭಾರಿ ಇದೆ.
ಓಕೆ ಓಕೆ
ಅದೇ ಅದೇ
ಹಾ, ನ-
ಚೆನ್ನಾಗಿ ಚೆನ್ನಾಗಿ.
ಸ್ಟಾಪ್ ಮಾಡಿ ಫೋಟೋ ಹೊಡಿಲಿ,
ನಮ್ ನಿಮಗೂ ನಮ್ಮ ಅಕ್ಕ ಅವರಿಗೆ
ಒಂದ್ ಫೋಟೋ.
ಫೋಟೋ ಹೊಡಿತಾರೆ.
ನಮ್ಮ ಮನೆ ಇದಕ್ಕೆ ಗೃಹ ಪ್ರವೇಶಕ್ಕೆ ಬಂದದ್ದು ಇದಕ್ಕೆ ಮಾಡಿದ್ದಕ್ಕೆ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಾ, ಆಯ್ತು, ಸರಿ, ಒಂದ್ ಫೋಟೋ. ಅಲ್ಲ, ಬರ್ಲಿಕ್ಕೆ ಆಗ್ಲಿಲ್ಲ, ಕ್ಷಮೆ ಕೇಳ್ತೀನಿ, ಕ್ಷಮೆ ಕೇಳ್ತೀನಿ.
ಹಾ, ಅಲ್ಲ, ಟೈಮ್ ಟೈಮ್ ತಗೊಂಡು
ಇವಾಗ ಬಂದಿದ್ದೀವಿ ನಿಮ್ ಮನೆಗೆ ಟೈಮ್ ತಗೊಂಡು.
ಹಾ, ಮಾಮಾರು ಒಂದ್ ಎರಡು ಮಾತು ಮೊದಲು ರಂಗ ಉಪದೇಶ ಒಂದು ಎರಡು
ಬಂದಿದ್ದೀರಿ, ಇದು ನಮ್ಮ
ಅಲ್ಲ, ನೀವು ಮಾತಾಡಿ.
ನಿಮಿಷ, ಒಂದು ನಿಮಿಷ.
ನಮ್ಮ ಬಹಳ ದಿವಸದಿಂದ ಸಿಂಧಿಪುರ ಬಿಟ್ಟದ ನಮ್ಮ ಶರಣರು, ಎಲ್ಲ ಹಿರಿಯರು ಎಲ್ಲ ವಹಿವಾಟು ಇತ್ತು.
ಹಾ,
ಆ ಜೊತೆಯಿಂದ ಅವರು ನಮ್ಗೆ ಬಂದ ಇಲ್ಲಿ ನಮಗೆ ಭೇಟಿಯಾಗಿ ನಮ್ಗೆ ಆಮಂತ್ರಣ ಕೊಟ್ಟು ನಮ್ಗೆ ಭೇಟಿಯಾಗಿ ಬಂದ ನಮಗೆ ಬಹಳ ಸುಖ ಸುಖ ಅನಿಸೈತಿ.
ಶುಭ ಕೋರಿದೆ.
ಯಾಕಂದ್ರೆ ಬಹಳ ದಿವಸದ ಅವ್ರದ್ದು ನಮ್ದ ಭೇಟಿ ಆಗಿರ್ತಿಲ್ಲ.
ಭೇಟಿ ಆಗಿರ್ಲಿಲ್ಲ ನಾವು ಯಾವಾಗ.
ಬಟ್ ಋಣಾನುಬಂಧ ಇದೆ.
ಈಗ ಋಣಾನುಬಂಧದಿಂದ ನಮಗ ಏನ್ ಅವ್ರಿಗೆ ನಮಗೆ ಭೇಟಿ ಆಗೈತಿ. ನಾವು ಸಹ ಹುಕ್ಕೇರಿಗೆ ಬಂದಿದ್ದೀವಿ. ಅದಕ್ಕಾಗಿ ನಮ್ಮ ಮನೆ ನೋಡಿ ಅವರು ಏನ್ ನಾವು ನಮ್ಮ ನಮ್ಮ ಮನೆ ಅಲ್ಲ, ಅದು ಗುರುವಿನ ಮನೆ, ದೇವರ ಮನೆ.
ಕರೆಕ್ಟ್.
ಏನ್ ನಾ ನಾ ಅನ್ನೋದು ಬ್ಯಾ- ಬ್ಯಾರೆ ರೀ, ನಮ್ಮ ಮನೆ ಅಲ್ಲ, ಗುರುವಿನ ಮನೆ, ಎಲ್ಲಾರ್ದು ಮನೆ ರೀ. ಏನ್ ಗುರು ಆಶೀರ್ವಾದದಿಂದ ನಮ್ಮ ಅವರಿಗೆ ನಮಗೆ ಧನ್ಯವಾದ ಅಂತ ಹೇಳಿ.
ಸೊ ಆಯ್ತು, ಜೊತೆ Thank you, ಧನ್ಯವಾದ. ಜೊತೆ ಜೊತೆಗೆ ಮತ್ತೊಬ್ರು ಯಜಮಾನರಿದ್ದಾರೆ, ಸ್ವಲ್ಪ ಅವ್ರ ಹೆಸರು ಹೇಳ್ಬಿಡ್ರಿ.
ಮಾರುತಿ ರಾಯಮಾಣೆ.
ಹಾ, ಮಾರುತಿ ಯಜಮಾನ್ರು ಯಜಮಾನ್ರು ಕೂಡ ಇವತ್ತು ನಮ್ಮ ಮಧ್ಯದಲ್ಲಿ ಇದ್ದಾರೆ.
ಅದೇ ಅದೇ, ಭೇಟಿ
ಹಾ
ನಮ್ಮ
ಅವರಿಗೂ ಕೂಡ
ಆಗ್ತಾರೆ.
ಅತ್ತೆ, ನಮ್ಮ ನಮ್ಮ ಅತ್ತೆ.
ಹಾ, ಅವ್ರಿಗೆ ಭೇಟಿ ಆಗುವಂತ ಒಂದು ಅವಕಾಶ ಸಿಕ್ತು.
ಹಾ
ನಿಮಗೂ ಕೂಡ ನಮಸ್ಕಾರ, ಧನ್ಯವಾದ.
ಚಲೋ ಆಯ್ತು.
ಓಕೆ ಓಕೆ.
ಹಿರಿಯರಿಗೆ ನೋಡೋ ಒಂದು ಖುಷಿನೇ ಬೇರೆ ಇರ್ತದೆ.
ಬಹಳ ಆನಂದ ಆನಂದ ಆನಂದ.
ಹಾ, ಒಂದ ಫೋಟೋ
ಒಂದ್ ಫೋಟೋ.
ಸ್ಟಾಪ್ ಮಾಡ್ದೆ, ಇದು ಮಾಡ್ತಾರೆ.
ಹಾ, ಓಕೆ.
ಹೆಸರುಗಳ್ನು ಎಷ್ಟ್ ಚಂದ ಇಟ್ಟಾರ ಅವ್ರ. ಪ್ರಸನ್ನ ಅಂತ ಅಂದ ತಕ್ಷಣ ಮತ್ತೆ ಪ್ರಸಾದ.
ಮನೆಯೊಳಗ ಪ್ರಸನ್ನತೆ ಇದೆ.
ಅದೇ
ಪ್ರಸನ್ನ ಪ್ರಸಾದ ರೀ. ನಾವು ಅದಾಗೆ ಹೆಸರು ದೇವ್ರ ಹೆಸರು ಹೇಳಿದೆವು.
ನಾವ ದೇವ್ರ ಹೆಸರು ಹೆಸರು
ಅದೇ ಅದೇ.
ಹೌದು ಹೌದು.
ಇಟ್ಟಿಲ್ರಿ.
ಹಾ
ಯಾಕಂದ್ರ ಈಗ ಬೇರೆ ಹೆಸರು ಇಟ್ಟ ತಿಳ್ಕೊತ ನೀವು ಏನೋ ಈಗ ಅವಜಿ ಇಟ್ನಿ ಅವಜಿ ಏ ಅವಜಿ ಅವಜಿ ಅಂತ ಅದ.
ಹಾ, ಅದೇ ಅದೇ. ಹಾ,
ಇದು ಏನಾಗಿದೆ ಇಲ್ಲಿ?
ಮಸ್ತ್ ಕಾಣಿಸ್ತದೆ ಎಲ್ಲ. ಹ್ಮ್ ಹಾ ಹಾ, ನೀವು ದೊಡ್ಡ ಕಾಂಪ್ಲೆಕ್ಸ್ ಮಾಡ್ಬಿಟ್ಟಾರ ಅವ್ರ. ಐಸ್ ಪೈಸ್.
ಇದು ಇದು ಮನೆಗೆ ನಿಮ್ಗೆ ಇದು ಫೈದಾ.
ಹಾ ಹಾ, ಭಾಳ ಇದು ಚಲೋ ಮಾಡ್. ಅದೇ ಅದೇ ಮಾಡ್ತಾರೆ.
ಈ ಸೈಡ್ ಇವ್ರಿಗೆ ಅಟ್ಯಾಚ್.
ಭೇಟಿ ಆಗ್ತೀವ್ರಿ ಮತ್ತೆ.
ಇದು ಯಾ.
ತೈಯತೆ ಯಾತ तुम्ही पण ಬೆಳಗಾವला एकदा. ಹಾ.
ಸಾಯಂಕಾಲ ಬಂದ್ರೆ ಬರ್ತೇನೆ, ಇಲ್ಲಿ ಬಿಡು, ಬರೋಣ.
ಹ್ಮ್ ಬರ್ರಿ, ಬರ್ಲ, ಬರ್ರಿ, ಮನೆ ಕಡೆ ಬರ್ರಿ.
ಹಾ, ಬರ್ರಿ ಬರ್ರಿ.
ಬಂದ್ರೆ ಬರ್ತೇನೆ ಬಿಡಪ್ಪ.
ಹಾ, ಓಕೆ ರೀ, ಓಕೆ. ಭಾಳ ಖುಷಿ ಆಯ್ತು ರೀ ನಿಮ್ಗೆಲ್ಲರಿಗೂ ಭೇಟಿಯಾಗಿ, ಚಲೋ ಆಯ್ತು.
ನೀವು ನಮ್ಮ ಮನೆಗೆ ಬಂದದ್ ಭಾಳ ಖುಷಿ ಆಯ್ತು ನಮ್ಗೆ. ಅದಕ್ಕೆ ಹೆಚ್ಚಿಂದ ನಾನು ಪೂರಾ ಲೈಫ್ ಲಾಂಗ್ ದಾಗ ನೀವು ಏನ್ ಇದಿರ್ತಿಲ್ಲ, ಅದೆಲ್ಲ ಶಾಶ್ವತ ಉಳಿಯಂಗ್ ಮಾಡಿ.
ಅಲ್ಲ. ಓಕೆ, ಬಾಯ್. ಆಯ್ತು ರೀ ಅಂಕಲ್ ರೀ. ರೀ ಬಾಯ್ ಮಾಡಿ. ಏನು ಮಾಡ್ತಾ ಇದ್ದೀರಿ?
ವಾಪಸ್ ಬರ್ರಿ.
ಓಕೆ ರೀ, ಓಕೆ, ಬಾಯ್ ಬಾಯ್ ರೀ.
ಸಾವ್ಕಾಶ.
ಓಕೆ ಓಕೆ, ಆಯ್ತು ಆಯ್ತು, ಓಕೆ ರೀ. ರೀ ಭೇಟಿಯಾಗಿ ಬಂದ್ವಿ. ಅದೊಂದು ದೊಡ್ಡ ಕೆಲಸ ಮಾಡಿಬಿಟ್ವಿ ನೋಡ್ರಿ. ಚಲೋ ಆಯ್ತು ಪಾಪ, ಮನೆಯವ್ರಿಗೂ ಬಂದು ಹೇಳಿ ಹೋಗಿದ್ರು.
ಎಲ್ಲರೂ ಸಿಕ್ಕರೆ ಅದು ಇಂಪಾರ್ಟೆಂಟ್.
ಹಾ, ಮತ್ತೆ ಅವರು ಅಂಕಲ್ ಅವರಿಗೆ ಭೇಟಿ.
ಮತ್ತು ನಾವು ಏನೋ ಬರ್ತೀವಿ ಅಂತ ಅವ್ರಿಗೆ ನಾವು ಫೋನ್ ಮಾಡಿಲ್ಲ, ಬಿಟ್ಟಿಲ್ಲ ಡೈರೆಕ್ಟ್.
ಹಾ, ಅದೇ ಅದೇ, ಸಡನ್ ಆಗಿ ಹೋದ್ವಿ, ಭೇಟಿ ಆದ್ವಿ, ಖುಷಿ ಆಯ್ತು. ಮತ್ತೆ ನಮ್ಮ ಕರ್ತವ್ಯ ಮುಗೀತ್ಪಾ ಅಂತ ಅನ್ಸಿತ್ತು.
ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ ನೋಡಿ.